ಹಲೋ ಫ್ರೆಂಡ್ಸ್, ಇವತ್ತು ನಾನು ಒಂದು ವಿಶಿಷ್ಟ ಹಾಗೂ ರಹಸ್ಯಮಯ ದೇಗುಲದ ಬಗ್ಗೆ ಮಾಹಿತಿಯನ್ನು ತಂದಿದ್ದೇನೆ. ಅಸ್ಸಾಂನ ಗುವಾಹಟಿಯಲ್ಲಿರುವ ಈ ವಿಶಿಷ್ಟ ದೇವಾಲಯ ಯಾವುದು ಮತ್ತು ಈ ದೇವಾಲಯದಲ್ಲಿ ಯೋನಿಯನ್ನು ಯಾಕಾಗಿ ಪೂಜಿಸುತ್ತಾರೆ ಎಂಬ ಮುಂತಾದ ವಿಚಿತ್ರ ವಿಶೇಷ ಮಾಹಿತಿಗಳನ್ನು ತಿಳಿಯಬೇಕೆಂದಾದರೆ ಈ ವಿಡಿಯೋವನ್ನು ಕೊನೆ ತನಕವೂ ನೋಡಿ. ನಮ್ಮ ಭಾರತ ದೇಶದಲ್ಲಿ ಸಾಕಷ್ಟು ದೇವ ಸನ್ನಿಧಿಗಳಿಗೆ ಅದರದ್ದೇ ಆದ ಇತಿಹಾಸ, ಐತಿಹ್ಯ, ಸ್ಥಳ ಪುರಾಣಗಳಿರುತ್ತವೆ. ಇಂತಹ ವಿಶೇಷತೆ ಮತ್ತು ಅನನ್ಯತೆಯ ಕಾರಣದಿಂದಲೇ ಈ ದೇವಾಲಯವು ವಿಭಿನ್ನವಾಗಿ ಪ್ರಖ್ಯಾತಗೊಂಡಿದೆ. ಹಾಗಾದರೆ ಯಾವುದು ಈ ದೇವಾಲಯ ಎಂದು ತಿಳಿಯೋಣ ಬನ್ನಿ. ಇದುವೇ ಅಸ್ಸಾಂ ರಾಜ್ಯದ ಗುವಾಹಟಿಯಲ್ಲಿರುವ ಕಾಮಾಖ್ಯ ದೇವಾಲಯ. ಇದೊಂದು ವಿಶಿಷ್ಟ ದೇವಸ್ಥಾನವಾಗಿದೆ. ತಾಂತ್ರಿಕ ಚಟುವಟಿಕೆಗಳಿಗೂ ಇದು ಹೆಸರುವಾಸಿ. ಎಂದರೆ ಮಾಟ ಮಂತ್ರಗಳನ್ನು ತೊಡೆದುಹಾಕಲು, ದುಷ್ಟಶಕ್ತಿಗಳಿಂದ ಮುಕ್ತಿ ಪಡೆಯಲು ಸಾಕಷ್ಟು ಮಂದಿ ಈ ದೇವಸ್ಥಾನಕ್ಕೆ ಬರುತ್ತಾರೆ. ಈ ದೇವಾಲಯದ ಕುರಿತು ಹತ್ತು ಹಲವು ಕಂಡು ಕೇಳರಿಯದ ಕತೆಗಳಿವೆಯಾದರೂ ಸಹ ಇಂದು ನಾನು ಕೆಲವೊಂದು ವಿಷಯಗಳ ಬಗ್ಗೆ ನಿಮಗೆ ಮಾಹಿತಿ ನೀಡುತ್ತಿದ್ದೇನೆ. ಮೊದಲಿಗೆ ಈ ದೇವಾಲಯದ ಸ್ಥಳ ಪುರಾಣದ ಬಗ್ಗೆ ತಿಳಿಯೋಣ. ಸತಿಯು ತನ್ನ ತಂದೆಯಾದ ರಾಜ ದಕ್ಷನ ಇಚ್ಛೆಗೆ ವಿರುದ್ಧವಾಗಿ ಭಗವಾನ್ ಶಿವನನ್ನು ವರಿಸಿದಳು. ಒಂದು ಬಾರಿ ದಕ್ಷರಾಜನು ಯಜ್ಞವೊಂದನ್ನು ಕೈಗೆತ್ತಿಕೊಂಡನು. ಆದರೆ ಈ ಯಜ್ಞ ಸಮಾರಂಭಕ್ಕೆ ತನ್ನ ಮಗಳು ಮತ್ತು ಅಳಿಯರಾದ ಸತಿ ಮತ್ತು ಶಿವನನ್ನು ಆಹ್ವಾನಿಸಲಿಲ್ಲ. ಇದರಿಂದ ಸತಿಯು ವಿಪರೀತ ಗೊಂದಲಕ್ಕೀಡಾಗಿ ತನ್ನನ್ನು ಆಹ್ವಾನಿಸದಿದ್ದರೂ ಕೂಡ ತಂದೆಯ ಅರಮನೆಗೆ ಹೋದಳು. ಆದರೆ ಅವಳು ಅಲ್ಲಿಗೆ ತಲುಪಿದಾಗ ಅವಳ ತಂದೆಯು ಅವಳನ್ನೂ ಹಾಗೂ ಶಿವನನ್ನು ಅವಮಾನಿಸಿದನು. ತನ್ನ ಪತಿಯಾದ ಶಿವನ ಕುರಿತ ಈ ಅಪಮಾನವನ್ನು ಸಹಿಸದ ಸತಿಯು ಯಜ್ಞಕುಂಡದಲ್ಲಿ ಆತ್ಮಾರ್ಪಣೆಯನ್ನು ಮಾಡಿಕೊಂಡಳು. ಈ ವೃತ್ತಾಂತವನ್ನು ತಿಳಿದ ಶಿವನು ತೀವ್ರವಾಗಿ ಕೋಪಗೊಳ್ಳುತ್ತಾನೆ. ಕೋಪೋದ್ರಿಕ್ತನಾದ ಶಿವನು ಸತಿಯ ಮೃತ ಶರೀರವನ್ನು ತೋಳುಗಳಲ್ಲಿ ಎತ್ತಿಕೊಂಡು ಅಲೆದಾಡಲಾರಂಭಿಸಿದನು. ವಿಶ್ವ ವಿನಾಶಕ್ಕೆ ಕಾರಣವಾಗಬಲ್ಲಂತಹ ತಾಂಡವ ನೃತ್ಯವನ್ನು ಶಿವನು ಆರಂಭಿಸಿದನು. ಶಿವನ ಪ್ರಳಯ ರುದ್ರತಾಂಡವದಿಂದ ಲೋಕವನ್ನು ರಕ್ಷಿಸಲು ಭಗವಾನ್ ಮಹಾವಿಷ್ಣುವು ತನ್ನ ಸುದರ್ಶನ ಚಕ್ರದಿಂದ ಸತಿಯ ಶರೀರವನ್ನು ಚೂರು ಚೂರಾಗಿ ಕತ್ತರಿಸಿದನು. ಸತಿಯ ಶರೀರದ ಈ ಚೂರುಗಳು ಬೇರೆ ಬೇರೆ ಜಾಗಗಳಲ್ಲಿ ಬಿದ್ದವು ಹಾಗೂ ಈ ಜಾಗಗಳನ್ನೇ ಶಕ್ತಿಪೀಠಗಳೆಂದು ಕರೆಯಲಾಗುತ್ತದೆ. ಅಂತಹ ಐವತ್ತೊಂದು ಶಕ್ತಿಪೀಠಗಳಿವೆ. ಅಂತಹ ಐವತ್ತೊಂದು ಶಕ್ತಿಪೀಠಗಳಲ್ಲಿ ಕಾಮಾಖ್ಯ ದೇವಾಲಯವೂ ಒಂದು. ಕಾಮಾಖ್ಯ ದೇವಾಲಯವಿರುವ ಸ್ಥಳದಲ್ಲಿ ಮಾತಾ ಸತಿಯ ಯೋನಿಯು ಬಿದ್ದ ಕಾರಣದಿಂದಲೇ ಇಲ್ಲಿ ಯೋನಿಯನ್ನು ಪೂಜೆಗೈಯಲಾಗುತ್ತದೆ. ಇನ್ನು ಈ ದೇವಸ್ಥಾನದ ಮೆಟ್ಟಿಲು ಮಾರ್ಗದ ಕಥೆಯ ಕುರಿತು ತಿಳಿಯೋಣ.
ನರಕನೆಂಬ ರಾಕ್ಷಸನು ದೇವಿ ಕಾಮಾಖ್ಯಳಲ್ಲಿ ಆಸಕ್ತನಾಗಿ ಆಕೆಯನ್ನು ವರಿಸಬಯಸಿದನು. ಆಗ ಕಾಮಾಖ್ಯ ದೇವಿಯು ಆತನಿಗೊಂದು ಷರತ್ತನ್ನು ವಿಧಿಸುತ್ತಾಳೆ ಹಾಗೂ ಅದರಂತೆ ನಡೆದುಕೊಂಡರೆ ತಾನು ಖಂಡಿತವಾಗಿಯೂ ಆತನನ್ನು ವಿವಾಹವಾಗುವುದಾಗಿ ಭರವಸೆ ನೀಡುತ್ತಾಳೆ. ಆ ಷರತ್ತಿನ ಪ್ರಕಾರ ನರಕನು ಒಂದು ರಾತ್ರಿಯೊಳಗಾಗಿ ನೀಲಾಂಚಲ ಬೆಟ್ಟದ ಬುಡದಿಂದ ದೇವಸ್ಥಾನದವರೆಗೆ ಮೆಟ್ಟಿಲುಗಳನ್ನು ನಿರ್ಮಿಸಬೇಕಾಗಿತ್ತು. ನರಕನು ಈ ಷರತ್ತನ್ನು ಒಂದು ಸವಾಲಾಗಿ ಸ್ವೀಕರಿಸಿದನು ಹಾಗೂ ತನ್ನೆಲ್ಲ ಶಕ್ತಿ ಹಾಗೂ ಕೌಶಲ್ಯವನ್ನು ಉಪಯೋಗಿಸಿಕೊಂಡು ಈ ಕಠಿಣವಾದ ಕೆಲಸಕ್ಕೆ ಕೈಹಾಕಿದನು. ಆತನು ಇನ್ನೇನು ತನ್ನ ಕೆಲಸವನ್ನು ಪೂರ್ಣಗೊಳಿಸುವ ಹಂತಕ್ಕೆ ತಲುಪಿದಾಗ ದೇವಿಯು ಕಸಿವಿಸಿಗೊಳ್ಳುತ್ತಾಳೆ. ಆತನ ಕೆಲಸಕ್ಕೆ ವಿಘ್ನವನ್ನು ತಂದೊಡ್ಡಲು ಉಪಾಯವೊಂದನ್ನು ಮಾಡಿದಳು. ಆಕೆಯು ಕೋಳಿ ಹುಂಜವೊಂದರ ಕುತ್ತಿಗೆಯನ್ನು ಹಿಸುಕಿ ಅದನ್ನು ಕಾಗೆಯನ್ನಾಗಿ ಪರಿವರ್ತಿಸಿದಳು ಹಾಗೂ ಅದು ಕೂಗುವಂತೆ ಮಾಡುವುದರ ಮೂಲಕ ಬೆಳಗಾಯಿತೆಂಬ ಭ್ರಮೆಯನ್ನು ನರಕನಿಗೆ ಉಂಟಾಗುವಂತೆ ಮಾಡಿದಳು. ದೇವಿಯ ಉಪಾಯವನ್ನು ಸತ್ಯವೆಂದೇ ನಂಬಿ ಮೋಸ ಹೋದ ನರಕನು ತನ್ನ ಪ್ರಯತ್ನವು ವ್ಯರ್ಥವಾಯಿತೆಂದು ಭಾವಿಸಿ ತನ್ನ ಕಾರ್ಯವನ್ನು ಅರ್ಧದಲ್ಲಿಯೇ ನಿಲ್ಲಿಸಿಬಿಡುತ್ತಾನೆ. ಆನಂತರ ಅವನು ಆ ಕಾಗೆಯನ್ನು ಬೆನ್ನಟ್ಟಿ ಅದನ್ನು ಈಗಿನ ಕುಕುರಾಟಕ ಎಂಬ ಸ್ಥಳದಲ್ಲಿ ಕೊಂದುಬಿಡುತ್ತಾನೆ. ಈ ಸ್ಥಳವು ಡಾರಂಗ್ ಜಿಲ್ಲೆಯಲ್ಲಿದೆ. ಇನ್ನು ದೇವಸ್ಥಾನದ ಗರ್ಭಗೃಹದ ಬಗ್ಗೆ ಹೇಳುವುದಾದರೆ, ಗರ್ಭಗೃಹವು ಚಿಕ್ಕದಾಗಿದೆ ಮತ್ತು ಕಿರಿದಾದ ಕಡಿದಾದ ಕಲ್ಲಿನ ಮೆಟ್ಟಿಲುಗಳಿಂದ ಇಲ್ಲಿಗೆ ತಲುಪಬಹುದು. ಗುಹೆಯೊಳಗೆ ಕಲ್ಲಿನ ಹಾಳೆಯು ಎರಡೂ ಬದಿಗಳಿಂದ ಕೆಳಕ್ಕೆ ಇಳಿಜಾರಿನ ಯೋನಿಯ ರೂಪದಲ್ಲಿದ್ದು ಸುಮಾರು ಹತ್ತು ಇಂಚುಗಳಷ್ಟು ಆಳದಲ್ಲಿದೆ. ಇದನ್ನೇ ಸ್ವತಃ ಕಾಮಾಖ್ಯ ದೇವತೆ ಎಂದು ಪೂಜಿಸಲಾಗುತ್ತದೆ. ಇದು ನಿರಂತರವಾಗಿ ನೀರಿನ ಬುಗ್ಗೆಗಳಿಂದ ತುಂಬಿರುತ್ತದೆ. ಇನ್ನು ಈ ದೇವಾಲಯದಲ್ಲಿ ನಡೆಯುವಂತಹ ಪೂಜೆ ಪುನಸ್ಕಾರಗಳ ಬಗ್ಗೆ ಹೇಳುವುದಾದರೆ, ಇಲ್ಲಿ ಬೇರೆ ದೇವಾಲಯಗಳಲ್ಲಿ ನಡೆಯುವಂತೆ ನಿತ್ಯ ಪೂಜೆಗಳು ನಡೆಯುತ್ತವೆ. ಆದರೆ ವಿಶೇಷವಾಗಿ ನಡೆಯುವಂತಹ ಒಂದು ವಿಚಿತ್ರವಾದ ಹಬ್ಬವೆಂದರೆ ಅಂಬುಬಾಚಿ ಮೇಳ. ಇದು ಕಾಮಾಖ್ಯ ದೇವಿಯ ಋತುಚಕ್ರವನ್ನು ಆಚರಿಸುವ ವಿಶಿಷ್ಟ ಹಬ್ಬವಾಗಿದೆ. ಸ್ಥಳೀಯರ ನಂಬಿಕೆಗಳ ಪ್ರಕಾರ ಈ ಸಮಯದಲ್ಲಿ ದೇವಿಯು ತನ್ನ ವಾರ್ಷಿಕ ಋತುಚಕ್ರಕ್ಕೆ ಒಳಗಾಗುತ್ತಾಳೆ. ದೇವಾಲಯವನ್ನು ಪ್ರತಿ ವರ್ಷ ಮೂರು ದಿನಗಳವರೆಗೆ ಮುಚ್ಚಲಾಗುತ್ತದೆ. ಭಕ್ತರು ಈ ಅವಧಿಯನ್ನು ಅತ್ಯಂತ ಮಂಗಳಕರ ಎಂದು ನಂಬುತ್ತಾರೆ. ಈ ಸಂದರ್ಭದಲ್ಲಿ ಸಮೀಪದ ಬ್ರಹ್ಮಪುತ್ರ ನದಿಯ ನೀರು ಕೆಂಪು ಬಣ್ಣಕ್ಕೆ ತಿರುಗುತ್ತದೆ ಎಂದು ಹೇಳಲಾಗುತ್ತದೆ. ಇದು ದೇವಿಯ ಪವಿತ್ರ ಮುಟ್ಟಿನ ಸಂಕೇತವಾಗಿದೆ. ಈ ಆಧ್ಯಾತ್ಮಿಕ ಹಾಗೂ ರಹಸ್ಯಮಯ ವಿದ್ಯಮಾನವನ್ನು ವೀಕ್ಷಿಸಲು ಮತ್ತು ಅಂಬುಬಾಚಿ ಮೇಳದಲ್ಲಿ ಭಾಗವಹಿಸಲು ದೂರ ದೂರದ ಊರುಗಳಿಂದ ಭಕ್ತರು ಆಗಮಿಸುತ್ತಾರೆ. ಈ ದೇವಸ್ಥಾನದ ಬಗೆಗಿನ ಮಾಹಿತಿಯು ನಿಮಗೆಲ್ಲ ಉಪಯುಕ್ತವಾಗಿರಬಹುದೆಂದು ಭಾವಿಸುತ್ತೇನೆ. ವಿಡಿಯೋ ಇಷ್ಟವಾಗಿದ್ದರೆ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೇರೆ ಬೇರೆ ವಿಷಯಗಳ ಮಾಹಿತಿಗಳನ್ನು ಪಡೆದುಕೊಳ್ಳಿ. ಧನ್ಯವಾದಗಳು.